ಎಲ್ಲರಿಗೂ ನಮಸ್ಕಾರ. ಅನುಪಮಾ ನಿರಂಜನ ಅವರ ಮಾಧವಿ ಕೃತಿಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಗುರುದಕ್ಷಿಣೆಗೋಸ್ಕರ ಮಾಧವಿಯನ್ನು ಅನೇಕ ರಾಜರ ಹತ್ರ ಕರ್ಕೊಂಡು ಹೋಗಿ ಅವರಿಗೆ ಒಂದು ಮಗುವಾದ ನಂತರ ಗಾಲವ ಕರ್ಕೊಂಡು ಬಂದು ಇನ್ನೊಂದು ಕಡೆ ಬಿಡ್ತಾ ಇರ್ತಾನೆ. ಈ ಥರ ಒಟ್ಟು ಅವನು ಒಂದು 600 ಕುದುರೆಗಳನ್ನು ಸಂಪಾದಿಸ್ತಾನೆ. ಆದರೆ ವಿಶ್ವಾಮಿತ್ರ ಹೇಳಿದ್ದು 800 ಕುದುರೆ ಅಂತ. ಕೊನೆಗೆ ಏನು ಮಾಡಿದ್ರು ಇನ್ನೊಂದು 200 ಕುದುರೆಗಳನ್ನು ಜೋಡ್ಸೋಕೆ ಅವನ ಕೈಲಿ ಆಗಲ್ಲ. ಹಾಗಾಗಿ ಕೊನೆಗೆ ಅವನೇನು ಮಾಡ್ತಾನೆ, ಈ ಮಾಧವಿಯನ್ನು ನೀವೇ ಇಟ್ಕೊಳ್ಳಿ, ಅಲ್ಲಿಗೆ ಗುರು ದಕ್ಷಿಣೆ ಸಂದಾಯ ಆದ ಹಾಗೆ ಅಂಥೇಳಿ ಹೇಳಿಬಿಟ್ಟು ಹೊರಟೋಗ್ತಾನೆ. ಇನ್ನು ಮಾಧವಿ ವಿಶ್ವಾಮಿತ್ರನ ಮಡದಿಯಾಗಿ ಇರಬೇಕಾಗಿ ಬರುತ್ತೆ. ಅವಳು ಗರ್ಭವತಿನೂ ಆಗ್ತಾಳೆ, ಆಶ್ರಮದ ಜೀವನಕ್ಕೆ ಹೊಂದ್ಕೊತಾಳೆ. ಅವಳಿಗೆ ಅಲ್ಲಿಯ ವಾತಾವರಣ ಬಹಳ ಇಷ್ಟ ಆಗತ್ತೆ. ಎಲ್ಲದರ ಮೇಲ್ವಿಚಾರಣೆಯನ್ನು ಅವಳು ನೋಡ್ತಾ ಅಲ್ಲೇ ಇದ್ಲೇನೋ ಮೊದಲಿಂದ ಅನ್ನೋ ಹಾಗೆ ಆ ಒಂದು ವಾತಾವರಣಕ್ಕೆ ಅವಳು ಹೊಂದ್ಕೊಂಡು ಬಿಡ್ತಾಳೆ. ಬೆಳಗ್ಗೆ ಹೊತ್ತಿನಲ್ಲಿ ಕಾಡಿನಲ್ಲಿ ಹೋಗಿ ಬರೋದು, ವಿಶಾಲವಾಗಿ ಬೆಳೆದಂತಹ ಗಿಡ ಮರಗಳನ್ನು ನೋಡೋದು, ಪ್ರತಿಯೊಂದು ನೋಡ್ತಾ ಇರ್ತಾಳೆ. ಸಂಜೆ ಆದಾಗ ಅಗ್ನಿ ಪೂಜೆ ಮುಗಿದ ಮೇಲೆ ಗೋಪೂಜೆಗೆ ಮತ್ತು ಗೋವಿಗೆ ಪುಷ್ಪಗಳ ಅಲಂಕಾರ ಮಾಡ್ತಾ ಇರ್ತಾಳೆ. ಅರಿಶಿನ ಕುಂಕುಮ ಇಟ್ಟು ಸಿಂಗಾರ ಮಾಡ್ತಾ ಇರ್ತಾಳೆ. ಗೋಗ್ರಾಸವಾಗಿ ಭಕ್ಷ್ಯಭೋಜಗಳನ್ನು ಸುಂದರ ಹರಿವಾಣಗಳಲ್ಲಿ ಮಂಗಳ ದೀಪಗಳನ್ನು ಇಟ್ಟು ಆರತಿ ಮಾಡೋದು, ಇವೆಲ್ಲವನ್ನು ಮಾಡ್ತಾ ಇರ್ತಾಳೆ. ಅನಂತರ ಶಿಷ್ಯರಿಗೂ ಕೂಡ ಪ್ರಸಾದ ವಿನಿಯೋಗವನ್ನು ಮಾಡ್ತಾ ಇರ್ತಾಳೆ. ಹೀಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಒಂದಲ್ಲ ಒಂದು ಕೆಲಸವನ್ನು ಹಚ್ಕೊಂಡು ಮಾಡ್ತಾ ಇರ್ತಾಳೆ. ಆದರೆ ಬೆಳಗಿನ ಹೊತ್ತು ಇದ್ದಂತಹ ಹಿಗ್ಗು ಅವಳಿಗೆ ರಾತ್ರಿ ಹೊತ್ತು ಇರ್ತಾ ಇರೋದಿಲ್ಲ. ಏಕೆಂದರೆ ಅವಳಿಗೆ ರಾತ್ರಿ ಆದರೆ ಮತ್ತೆ ಮಾನಸಿಕ ಮತ್ತು ದೈಹಿಕ ಯಾತನೆ, ಬೆಳಗಾದರೆ ಸಾಕು ಅನ್ನೋದು ಅವಳ ನಿತ್ಯದ ಹಂಬಲ ಆಗ್ತಾ ಇರುತ್ತೆ. ಇನ್ನು ಮಳೆಗಾಲ ಆಗಿದ್ದರಿಂದ ಸಾಮಾನ್ಯವಾಗಿ ವಿಶ್ವಾಮಿತ್ರ ಆಗ ಪ್ರವಚನಗಳನ್ನು ಅಧ್ಯಯನ ಶಾಲೆಯಲ್ಲಿ ಮಾಡ್ತಾ ಇರ್ತಾನೆ. ಅಂದು ಪ್ರವಚನ ಮಾಡೋ ಸಮಯದಲ್ಲಿ ಇವಳು ಕೂಡ ಬಾಗಿಲಲ್ಲಿ ಕೂತ್ಕೊಂಡು ಅವರ ಮಾತುಕತೆಗಳನ್ನು ಕೇಳಿಸ್ಕೊಳ್ತಾ ಇರ್ತಾಳೆ. ಆಗ ಯದು ಗುರುಗಳನ್ನು ಕೇಳ್ತಾನೆ, ಗುರುಗಳೇ, ಮನುಷ್ಯನಿಗೆ ಸಂದೇಹ ಅನ್ನೋದು ಯಾಕೆ ಬರುತ್ತೆ ಅಂತ. ಆಗ ವಿಶ್ವಾಮಿತ್ರ ಹೇಳ್ತಾನೆ, ಸಂದೇಹ ಅನ್ನೋದು ಇಲ್ಲದೇ ಇದ್ದರೆ ಮನುಷ್ಯ ಬದುಕೋಕ್ಕಾಗೋದೇ ಇಲ್ಲ. ಮನುಷ್ಯ ಮಾನಸಿಕವಾಗಿ ಪ್ರಗತಿ ಹೊಂದಬೇಕು ಅಂದರೆ ಏನಾದರೂ ಒಂದು ಸಂದೇಹ ಅನ್ನೋದು ಇರಲೇಬೇಕು. ಒಂದು ರೀತಿಲಿ ಮನಸ್ಸಿನ ಅಪೂರ್ಣತೆ ಅಥವಾ ಜ್ಞಾನದ ಅಭಾವನೇ ಸಂದೇಹಕ್ಕೆ ಮೂಲ ಅಂತ ಹೇಳಬಹುದು. ವಿಚಾರವಂತ ಜಗತ್ತಿನ ಆಗುಹೋಗುಗಳ ಬಗ್ಗೆ ಸಂಶಯಿತನಾದಾಗ ಅದು ಸಂಶೋಧನೆಗೆ ದಾರಿಯಾಗತ್ತೆ. ಇನ್ನು ಜ್ಞಾನ ಸ್ಥಿರವಾಗಿ ತಲೆಯಲ್ಲಿ ಕೂತಾಗ ಸಂಶಯಗಳು ಕೂಡ ತೊಲಗುತ್ತೆ ಅಂತೇಳಿ ಹೇಳಿದಾಗ ಯದು ಮತ್ತೆ ಕೇಳ್ತಾನೆ, ಜ್ಞಾನ ಸ್ಥಿರವಾಗಿ ಬಂತು ಅಂತ ಹೇಗೆ ಗೊತ್ತಾಗುತ್ತೆ ಅಂತ. ವಿಶ್ವಾಮಿತ್ರ ಹೇಳ್ತಾನೆ, ವ್ಯಕ್ತಿಗೆ ಎಲ್ಲವೂ ನಿಚ್ಚಳವಾಗಿ ಗೋಚರ ಆಗುತ್ತೆ. ಅದು ಅವನೊಬ್ಬನಿಗೆ ಅಲ್ಲ, ಅವನ ಸುತ್ತಮುತ್ತ ಇರೋರಿಗೂ ಕೂಡ ಆ ಅನುಭವಕ್ಕೆ ಬರುತ್ತೆ ಅಂತೇಳಿ ಹೇಳ್ತಾನೆ. ಆದರೆ ಈ ಮಾತುಗಳಿಂದ ಯದುಗೆ ಸಮಾಧಾನ ಆಗೋದಿಲ್ಲ. ಆ ದಿನ ಸಂಜೆ ಮಾಧವಿ ಹೂ ಕಟ್ತಾ ಆಶ್ರಮದ ಬಾಗಿಲಲ್ಲಿ ಕೂತಿರ್ತಾಳೆ. ಯದು ಅವಳ ಹತ್ರಕ್ಕೆ ಹೋಗ್ತಾನೆ. ಭಗವತಿ, ಒಂದು ಪ್ರಶ್ನೆ ಕೇಳಲ ನಿಮ್ಮನ್ನು ಅಂತ ಕೇಳ್ತಾನೆ. ಆಗ ಅವಳು ಹೇಳ್ತಾಳೆ, ಪ್ರಶ್ನೆಗೆ ಉತ್ತರ ಕೊಡೋದು ಭಗವಾನರು, ನನಗೇನಪ್ಪ ಗೊತ್ತಾಗುತ್ತೆ ಅಂತ ಹೇಳಿದಾಗ ಯದು ಹೇಳ್ತಾನೆ, ಭಗವಾನರ ಉತ್ತರದಿಂದ ನನಗೆ ಸಮಾಧಾನ ಸಿಗ್ತಾ ಇಲ್ಲ, ಯಾಕೋ ಏನೋ ಗೊತ್ತಿಲ್ಲ, ಎಲ್ಲದರ ಬಗ್ಗೆನೂ ನನಗೆ ಸಂದೇಹಗಳೇ ಬರ್ತಾ ಇದೆ. ಈ ಜಗತ್ತಿನ ಬಗ್ಗೆ, ಮನುಷ್ಯರ ಬಾಳಿನ ಬಗ್ಗೆ, ದೇವತೆಗಳ ಬಗ್ಗೆ ಅಂತೆಲ್ಲ ಹೇಳ್ತಾ ಹೋಗ್ತಾನೆ. ಆಗ ಮಾಧವಿಗೆ ನಗು ಬರ್ತಾಳೆ. ನಗ್ತಾ ಕೇಳ್ತಾಳೆ, ದೇವತೆಗಳ ಮೇಲೆ ನಿಂಗೆ ಯಾಕಪ್ಪ ಕೋಪ ಅಂತ. ಆಗ ಅವನು ಹೇಳ್ತಾನೆ, ಕೋಪ ಅಂತ ಇಲ್ಲ ನನಗೇನು, ಪೂಜೆ ಪುನಸ್ಕಾರಗಳಿಂದ ಅವರು ಪ್ರತ್ಯಕ್ಷ ಆಗ್ತಾರೆ ಅಂತ ಗುರುಗಳು ಹೇಳ್ತಾರೆ. ಭಗವಾನ್ ಕೂಡ ದೇವತೆಗಳನ್ನು ಕಂಡು ಕಂಡಿದ್ದಾರಂತೆ, ನಂಗೆ ಅದರಲ್ಲಿ ನಂಬಿಕೆ ಇಲ್ಲ ಯಾಕೋ ಅಂಥೇಳಿ ಹೇಳ್ತಾನೆ. ಆಗ ಮಾಧವಿ ಹೇಳ್ತಾಳೆ, ಹೌದು, ನಾನು ಕೂಡ ದೇವತೆಗಳನ್ನು ನೋಡಿಲ್ಲ ಅಂತ. ಆಗ ಯದು ಹೇಳ್ತಾನೆ, ಅಷ್ಟೇ ಅಲ್ಲ, ಮನುಷ್ಯ ಸತ್ತ ಮೇಲೆ ಸ್ವರ್ಗಕ್ಕೆ ಅಥವಾ ನರಕಕ್ಕೆ ಹೋಗ್ತಾನೆ ಅಂತಾರೆ. ನಂಗೆ ಗೊತ್ತಿರೋದೇನು ಅಂದರೆ, ಸತ್ತ ಮೇಲೆ ಈ ದೇಹ ಬೂದಿ ಆಗುತ್ತೆ ಅಷ್ಟೇ, ಸ್ವರ್ಗ ನರಕ ಏನೂ ಇಲ್ಲ ಅನಿಸುತ್ತೆ, ನೀವೇನು ಹೇಳ್ತೀರಾ ಅಂತ ಕೇಳ್ತಾನೆ. ಮಾಧವಿಗೆ ಆಶ್ಚರ್ಯ ಆಗುತ್ತೆ, ಇಷ್ಟು ಸಣ್ಣ ವಯಸ್ಸಿನ ಹುಡುಗ ಇಷ್ಟೆಲ್ಲ ಮಾತಾಡ್ತಾ ಇದ್ದಾನಲ್ಲ, ಜೊತೆಗೆ ಹಳೆ ನಂಬಿಕೆಗಳಿಂದ ಇವನು ಧಿಕ್ಕಾರ ಮಾಡ್ತಾ ಇದ್ದಾನಲ್ಲ ಅಂತ ಕೂಡ ಅವನ ಬಗ್ಗೆ ಅವಳಿಗೆ ಒಂದು ರೀತಿಯ ಮೆಚ್ಚುಗೆ ಉಂಟಾಗತ್ತೆ. ಆದರೆ ವಿಶ್ವಾಮಿತ್ರ ಅಥವಾ ಬೇರೆ ಯಾವ ಋಷಿಗಳು ಯದುವಿನ ಮಾತನ್ನು ನಂಬೋದಿಲ್ಲ ಅನ್ನೋದು ಕೂಡ ಅವಳಿಗೆ ಅಷ್ಟೇ ಸ್ಪಷ್ಟವಾಗಿ ಗೊತ್ತಿರುತ್ತೆ. ಅಷ್ಟರಲ್ಲಿ ಯದು ಮತ್ತೆ ಕೇಳ್ತಾನೆ, ಏನೋ ಮನಸ್ಸಿಗೆ ಅನಿಸಿದ್ದನ್ನು ನಿಮ್ಮ ಮುಂದೆ ಹೇಳಿದೆ, ನಾನು ಹೀಗೆ ಹೇಳಿದೆ ಅಂದ್ಬಿಟ್ಟು ನೀವು ಯಾರ ಹತ್ರ ಹೇಳಬೇಡಿ, ನನ್ನನ್ನು ಹುಚ್ಚ ಅಂತಾರೆ ಅಂಥೇಳಿ ಹೇಳ್ತಾನೆ. ಅಷ್ಟೊತ್ತಿಗೆ ಸರಿಯಾಗಿ ಅಗ್ನಿಶಾಲೆಯಿಂದ ವಿಶ್ವಾಮಿತ್ರ ಹೊರಗಡೆಗೆ ಬರ್ತಾನೆ. ಮಾಧವಿ ಜೊತೆಗೆ ಯದು ಮಾತಾಡ್ತಾ ಇರೋದನ್ನು ಕೂಡ ನೋಡ್ತಾನೆ, ಅಲ್ಲಿಗೆ ಹೋಗ್ತಾನೆ. ಯದು, ಇಲ್ಲೇನು ಮಾಡ್ತಾ ಇದೀಯಾ, ಹೋಗು ಅಗ್ನಿಶಾಲೆಗೆ ಹೋಗ್ಬಿಟ್ಟು ಸಮಿತಿಗಳನ್ನು ಜೋಡಣೆ ಮಾಡು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಆಕಾಶದಲ್ಲಿ ಮೋಡಗಳು ದಟ್ಟೈಸುತ್ತವೆ. ತಾಳೆ ಹೂಗಳ ಸುವಾಸನೆಯಿಂದ ಕೂಡಿದ ದಟ್ಟವಾದ ಗಾಳಿ ಅಲ್ಲೆಲ್ಲ ತುಂಬಿಕೊಳ್ಳುತ್ತೆ. ಕರಿ ಮೋಡಗಳ ಮಧ್ಯೆ ಚಿನ್ನದ ಚಾಟಿ ಹಾಗೆ ಹರಿದಾಡ್ತಕ್ಕಂತಹ ಮಿಂಚು ಕೂಡ ಪ್ರಾರಂಭ ಆಗುತ್ತೆ. ಆಕಾಶದ ತುಂಬ ಓಡಾಡ್ತಿರೋ ಗುಡುಗುಗಳು, ಅದ್ರ ಜೊತೆಗೇ ದೊಡ್ಡದಾಗಿ ಮಳೆ, ಮಳೆ ಜೋರಿಗೆ ಆಶ್ರಮದಲ್ಲೆಲ್ಲ ನೀರು ತುಂಬಿಕೊಳ್ಳುತ್ತೆ. ಹೊರಗಡೆ ಹೋಗದೆ ಒಳಗಡೆ ಉಳಿದ ಗೋವುಗಳು ಅಂಬಾ ಅಂತ ಕೂಗ್ತಾ ಇರುತ್ತೆ. ಅಗ್ನಿಶಾಲೆಯಲ್ಲಿ ಒಂದು ಕಡೆ ಮಾತ್ರ ಬಿಸಿ ಕಂಡ ಇರುತ್ತೆ, ಉಳಿದ ಕಡೆ ಎಲ್ಲನೂ ಥಂಡಿ ಅಂದರೆ ಥಂಡಿ ತುಂಬ್ಕೊಂಬಿಟ್ಟಿರುತ್ತೆ. ಮಳೆ ಸಾಕಷ್ಟು ಸುರಿದು ಆಮೇಲೆ ನಿಲ್ಲುತ್ತೆ. ಮಾಧವಿ ಅಂಗಳದ ತುದಿಗೆ ಹೋಗಿ ನೋಡ್ತಾಳೆ. ಸರಸ್ವತಿ ನದಿ ಮಳೆಯಿಂದ ತುಂಬಿ ಹರಿತಾ ಇರುತ್ತೆ. ನದಿ ತೀರದಲ್ಲಿ ದೂರದಲ್ಲಿ ಚಕ್ರವಾಕ ಪಕ್ಷಿಗಳು ಕೂತಿರೋದು ಕಾಣುತ್ತೆ. ನದಿ ಆಚೆಗಿನ ಬೆಟ್ಟದ ಶಿಖರಗಳು ಕೂಡ ಮುತ್ತಿನಿಂದ ಪೋಣಿಸಿರೋ ಹಾಗೆ ಮಳೆ ಹನಿಯಿಂದ ತುಂಬಿರುತ್ತವೆ. ಬೆಟ್ಟದಿಂದ ಕೆಳಗಡೆ ಇಳಿದು ಬಂದ ನೀರು ಬಣ್ಣ ಬಣ್ಣವಾಗಿ ಹರಿದು ಕೆಂಪಗೆ ಕಾಣಿಸ್ತಾ ಇರುತ್ತೆ. ಇನ್ನು ಉದುರು ಬಿದ್ದಿರುವ ಮರದ ಹೂವುಗಳಿಂದ ಆ ಮಳೆ ನೀರು ಕೂಡ ಬಿಳುಪಾಗಿ ಕಾಣಿಸ್ತಾ ಇರುತ್ತೆ. ಈ ಪ್ರವಾಹದ ಘೋಷಕ್ಕೆ ನವಿಲುಗಳು ಕೂಡ ಕೇಕೆ ಹಾಕ್ತಾ ಇರುತ್ತೆ. ಮೇಘಗಳಲ್ಲಿ ಮೋಹಗೊಂಡು ಮೇಲೇಳ್ತಿರೋ ಕೊಕ್ಕರೆಗಳ ಸಾಲು ಕೂಡ ಅವಳಿಗೆ ತುಂಬ ಮನೋಹರವಾಗಿ ಕಾಣಿಸುತ್ತೆ. ಮಾಧವಿಗೆ ಮನಸ್ಸಿಗೆ ಬಹಳ ಸಂತೋಷ ಆಗುತ್ತೆ. ಅವಳು ಕಾಡಲ್ಲೆಲ್ಲ ತಿರುಗ್ತಾಳೆ. ಕದಂಬ ವೃಕ್ಷಗಳಲ್ಲಿ ಬೇಕಾದಷ್ಟು ಹೂವುಗಳು ಬಿಟ್ಟಿರುತ್ತೆ. ಆ ಹೂವಿನ ಆಸೆಗೆ ದುಂಬಿಗಳು ಕೂಡ ಬಂದಿರುತ್ತವೆ. ಹಸಿರು ಹುಲ್ಲಿನ ಮೇಲೆ ಮುತ್ತಿನ ಮಣಿಗಳ ಹಾಗೆ ಮಳೆ ಹನಿಗಳು ಬಿದ್ದಿರುತ್ತವೆ. ಎಷ್ಟು ನೋಡಿದ್ರೂ ಕೂಡ ಪ್ರಕೃತಿದು ತುಂಬ ಕಣ್ಣು ತಣಿದಂತಹ ನೋಟ ಅನಿಸುತ್ತೆ. ಜೊತೆಗೇ ಈ ಪ್ರಕೃತಿಯೊಂದಿಗೆ ತನಗೆ ಯಾಕೆ ಇಷ್ಟೊಂದು ಮೋಹ ಉಂಟಾಗ್ತಾ ಇದೆ ಅಂದ್ಕೊಳ್ತಾಳೆ. ಅರಮನೆಯ ವೈಭೋಗವನ್ನು ಉಂಡಿರೋ ದೇಹ ಆದರೂ ಕೂಡ ಇಲ್ಲಿನ ಸರಳತೆಗೆ ಮನಸ್ಸು ಸೋತು ಹೋಗಿದೆ. ಈ ತಾಣವನ್ನು ಬಿಟ್ಟು ಬೇರೆ ಎಲ್ಲಿಗೂ ಹೋಗಬಾರ್ದು, ಯಾವ ಯೋಚನೆಯೂ ಇಲ್ಲದೆ ಹೀಗೆ ಇಲ್ಲೇ ಇದ್ದುಬಿಡಬೇಕು ಅನ್ನೋ ಬಲವಂತರವಾದ ಆಸೆ ಅವಳಿಗೆ ಉಂಟಾಗತ್ತೆ. ಆವತ್ತಿನ ದಿವಸ ರಾತ್ರಿ ಗುರುದಕ್ಷಿಣೆಗೆ ಅಂತ ಗಾಲವ ತಂದು ಕೊಟ್ಟಿದ್ದ ಕುದುರೆಗಳ ನೆನಪು ಅವಳಿಗಾಗತ್ತೆ. ಪಕ್ಕದಲ್ಲಿದ್ದ ವಿಶ್ವಾಮಿತ್ರನನ್ನು ಕೇಳ್ತಾಳೆ, ಗಾಲವರು ತಂದು ಕೊಟ್ಟಿದ್ದಂತಹ ಕುದುರೆಗಳನ್ನೆಲ್ಲ ಏನು ಮಾಡಿದ್ರಿ ಅಂತ. ಆಗ ವಿಶ್ವಾಮಿತ್ರ ಹೇಳ್ತಾನೆ, ನಾನು ಏನೂ ಮಾಡಲಿಲ್ಲ, ಅವು ಎಲ್ಲೋ ಕಾಡು ಮೇಡಲ್ಲಿ ಅಲಿತಾ ಇವೆ ಅಂತ ಕಾಣುತ್ತೆ. ಅದನ್ನು ನೋಡಿದ್ರೆ ನೆರೆ ರಾಜ್ಯದ ರಾಜರು ಹೊಡ್ಕೊಂಡು ಹೋಗ್ತಾರೆ, ಇಲ್ಲಾಂದರೆ ಉಳಿದಿರೋವನ್ನ ಇಲ್ಲಿಗೆ ಯಾರಾದರೂ ರಾಜರು ಬಂದಾಗ ಕೊಟ್ಟು ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ, ಈಗ ಯಾಕೆ ಆ ಮಾತು ನೆನಪಾಯಿತು ನಿನಗೆ ಅಂತ ಕೇಳ್ತಾನೆ. ಆಗ ಮಾಧವಿ ಹೇಳ್ತಾಳೆ, ಏನೋ ನೆನಪಾಯಿತು ಅಷ್ಟೇ, ನಿಮಗೆ ಉಪಯೋಗನೇ ಇಲ್ಲದೆ ಇರೋ ವಸ್ತುನ ನೀವು ಯಾಕೆ ಬಯಸಿದ್ರಿ ಅಂತ ಕೇಳ್ತಾಳೆ. ಆಗ ವಿಶ್ವಾಮಿತ್ರ ಹೇಳ್ತಾನೆ, ನನಗೇನು ಬೇಕಿರಲಿಲ್ಲ, ಗಾಲವ ಹಠ ಮಾಡ್ದ, ಅವನ ಕೈಲಾಗದೇ ಇರತಕ್ಕಂತಹ ವಸ್ತುನ ಕೇಳಬೇಕು ಅಂಥೇಳಿ ಇದನ್ನು ಕೇಳಿದೆ ಅಂತ ಹೇಳ್ತಾನೆ. ಇದರಿಂದ ಮಾಧವಿಗೆ ತುಂಬ ಸಿಟ್ಟು ಬರುತ್ತೆ. ಆ ಕುದುರೆಗಳ ಸಂಪಾದನೆಗೋಸ್ಕರ ನಾನು ಎಷ್ಟು ಕಷ್ಟಪಟ್ಟೆ ಗೊತ್ತಾ ಅಂತ ಕೇಳ್ತಾಳೆ. ಆಗ ವಿಶ್ವಾಮಿತ್ರ ನಗ್ತಾನೆ ಹೇಳ್ತಾನೆ, ಅದನ್ನು ಕಷ್ಟ ಅಂತ ಯಾಕೆ ಭಾವಿಸ್ಕೊತೀಯ, 4 ತೇಜಸ್ವಿ ಮಕ್ಕಳ ತಾಯಿ ಆಗ್ತಾ ಇದೆಯಾ, ಅದೆಷ್ಟೊಂದು ಪುಣ್ಯದ ಕೆಲಸ ಅಲ್ವಾ ಅಂತ ಹೇಳಿದಾಗ ಮಾಧವಿ ಹೇಳ್ತಾಳೆ, ನಾನಾಗಿ ಈ ಸಂಬಂಧಗಳನ್ನು ಇಷ್ಟಪಟ್ಟಿದ್ದರೆ ಆ ಮಾತು ಬೇರೆ ಆಗ್ತಿತ್ತು, ಆದರೆ ಇದು ಬಲವಂತದ ಮಾಗಸ್ನಾನ ಆಯಿತು. ನೀವು ಮತ್ತು ಗಾಲವ ಇಬ್ಬರು ಸೇರಿಕೊಂಡು ನನ್ನ ಬದುಕನ್ನು ಚಿಂದಿ ಮಾಡಿಬಿಟ್ರಿ ಅಂತ ಹೇಳಿದಾಗ ವಿಶ್ವಾಮಿತ್ರನಿಗೆ ಸಿಟ್ಟು ಬರುತ್ತೆ. ಬಾಯಿ ಮುಚ್ಕೋ, ಹೆಂಗಸರು ಹೆಚ್ಚು ಮಾತಾಡಬಾರ್ದು ಅಂತ ಕೂಗಾಡಿ ಅವಳನ್ನು ಬೈಲಿಕ್ಕೆ ಶುರು ಮಾಡ್ತಾನೆ. ಮಾಧವಿಗೆ ಏನು ಹೇಳೋಕ್ಕೂ ತೋಚದೆ ಅಂಗೈಯಿಂದ ಮುಖಗಳನ್ನು ಮುಚ್ಚಿಕೊಂಡು ಅಳೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಮರುದಿನ ಎಂದಿನಂತೆ ಬೆಳಗು ಆಗುತ್ತೆ, ಸಂಜೆನೂ ಆಗತ್ತೆ. ಆದರೆ ಸಂಜೆ ಹೊತ್ತಾದರೂ ಕೂಡ ಸಂಧ್ಯಾ ಹೋಮಕ್ಕೆ ಯದು ಬರೋದೇ ಇಲ್ಲ.
ಹೂ ತರಕ್ಕೆ ಅಂತ, ಹಣ್ಣು ಹಂಪಲು ಗೆಡ್ಡೆಗೆಣಸು ತರಕ್ಕೆ, ಸಮಿತ್ತು, ಕಾಷ್ಟ, ದರ್ಬೆ ಈ ಥರ ಇತರ ವಸ್ತುಗಳನ್ನೆಲ್ಲ ತರಕ್ಕೆ ಅಂತ ಹೋಗಿದ್ದ ಶಿಷ್ಯರೆಲ್ಲರೂ ಮರಳಿ ಬರ್ತಾರೆ. ಆದರೆ ಯದು ಬಂದಿರೋದಿಲ್ಲ. ವಿಶ್ವಾಮಿತ್ರನಿಗೆ ಯಾಕೋ ಸಂಶಯ ಆಗತ್ತೆ. ಹೋಮ ಮುಗಿದ ತಕ್ಷಣ ವಿಶ್ವಾಮಿತ್ರ ಹೇಳ್ತಾನೆ, ನೋಡಿ ಯದು ಹಾಗೆಲ್ಲ ಎಲ್ಲೂ ಹೋಗೋವನಲ್ಲ, ಏನಾಯಿತೋ ಏನೋ ಗೊತ್ತಿಲ್ಲ, ಹೋಗಿ ಹುಡುಕೊಂಡು ಕರ್ಕೊಂಡು ಬನ್ನಿ ಅಂತ ಹೇಳ್ತಾನೆ. ಆಗ ಮಾಧವಿಗೆ ಅನಿಸುತ್ತೆ, ಅವನಿಗೆ ಇಲ್ಲಿ ಬೇಜಾರಾಗ್ಬಿಟ್ಟು ಅವರ ಅಪ್ಪನ ಮನೆಗೆ ಓಡಿ ಹೋಗಿರಬಹುದು ಅಂತ. ಆದರೆ ಅದನ್ನು ವಿಶ್ವಾಮಿತ್ರನ ಮುಂದೆ ಅವಳು ಹೇಳೋದಿಲ್ಲ. ಶಿಷ್ಯರೆಲ್ಲರೂ ಗುಂಪು ಗುಂಪಾಗಿ ಹೊರಡ್ತಾರೆ. ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ಹೋಗ್ತಾರೆ. ಆಗಲೇ ಬೆಳಕು ಕಡಿಮೆ ಆಗ್ತಾ ಇರುತ್ತೆ. ಹುಡುಕಾಟವನ್ನು ಅವರು ಬೇಗ ಮುಗಿಸ್ಬೇಕಾಗಿರುತ್ತೆ. ಆ ಸಮಯದಲ್ಲಿ ಪೂರ್ವ ದಿಕ್ಕಿನ ಕಡೆಗೆ ಹೋದವ್ರಿಗೆ ಯದು ಒಂದು ಮರದ ಕೆಳಗಡೆ ಬಿದ್ದಿರೋದು ಕಾಣಿಸುತ್ತೆ. ಅಯ್ಯೋ, ಇವನು ಮರದಿಂದ ಬಿದ್ದು ಜ್ಞಾನ ತಪ್ಪಿದ್ದಾನೆ ಅಂತ ಅಂದ್ಕೊಂಡು ಅವರು ಅವನ ಹತ್ರಕ್ಕೆ ಬರ್ತಾರೆ, ಕೂಗ್ತಾರೆ, ಅಲುಗಾಡಿಸ್ತಾರೆ. ಯಾವ ಪ್ರತಿಕ್ರಿಯೆ ಕೂಡ ಇರೋದಿಲ್ಲ. ಬಂದವ್ರಿಗೆ ಗಾಬರಿ ಆಗತ್ತೆ. ಎತ್ಕೊಂಡು ಹೋಗೋಣ, ಭಗವಾನರು ಮಂತ್ರತಂತ್ರ ಮಾಡಿ ಅವನಿಗೆ ಆರೋಗ್ಯ ಮಾಡ್ತಾರೆ ಅಂತ ಅಂದ್ಕೊಂಡು ಯದುವನ್ನು ನಾಲ್ಕು ಜನ ಎತ್ಕೊಂಡು ಆಶ್ರಮದ ಅಂಗಳಕ್ಕೆ ಕರ್ಕೊಂಡು ಬರ್ತಾರೆ. ಅವನನ್ನು ನೋಡಿದ ತಕ್ಷಣ ವಿಶ್ವಾಮಿತ್ರನಿಗೆ ಯದು ಸತ್ತು ಹೋಗಿದ್ದಾನೆ ಅನ್ನೋ ವಿಷಯ ಗೊತ್ತಾಗುತ್ತೆ. ದೀಪದ ಬೆಳಕಲ್ಲಿ ಯದುವಿನ ಮೈ ನೀಲಿಗಟ್ಟಿರೋದು ಗೊತ್ತಾಗುತ್ತೆ. ಹಾಗಾಗಿ ಯಾವುದೋ ಹಾವು ಕಡ್ದಿರಬೇಕು ಅನ್ನೋ ಒಂದು ಅನುಮಾನ ವಿಶ್ವಾಮಿತ್ರನಿಗೆ ಬರುತ್ತೆ. ಜೊತೆಗೇನೆ ಹಾವು ಕಡಿದು ಆ ಗಾಯದಿಂದ ರಕ್ತ ಸುರಿದಿರೋ ಗುರುತು ಕೂಡ ಇರುತ್ತೆ. ಆಶ್ರಮದಲ್ಲಿ ಈ ಥರದ ಸಾವು ಎಂದೂ ನಡೆದಿರೋದಿಲ್ಲ, ಬಹಳ ಅಪರೂಪವಾದದ್ದು. ಇದರಿಂದ ಶಿಷ್ಯರೆಲ್ಲರೂ ಮೆತ್ತಗೆ ಅಳಕ್ಕೆ ಶುರು ಮಾಡ್ತಾರೆ. ಮಾಧವಿಗೂ ಕೂಡ ತುಂಬ ದುಃಖ ಆಗುತ್ತೆ. ಅವಳು ಗೊಳೋ ಅಂತ ಅಳಕ್ಕೆ ಶುರು ಮಾಡ್ತಾಳೆ. ಅವನನ್ನು ಇಲ್ಲಿಟ್ಕೊಂಡು ಪ್ರಯೋಜನ ಇಲ್ಲ, ನದಿ ತೀರದಲ್ಲಿ ಚಿತೆ ಮಾಡಿಬಿಟ್ಟು ಸಂಸ್ಕಾರ ಮಾಡಿಬಿಡೋಣ ಅಂತ ವಿಶ್ವಾಮಿತ್ರ ಹೇಳ್ತಾನೆ. ಆಗ ಮಾಧವಿ ಹೇಳ್ತಾಳೆ, ಅಯ್ಯೋ ಬೇಡ, ಇಷ್ಟು ಸಣ್ಣ ಹುಡುಗನ್ನ ಸುಡೋದ, ಅವನನ್ನು ಏನಾದರೂ ಮಾಡಿ ನೀವು ಬದುಕಿಸ್ಕೊಡಿ, ಇಷ್ಟೊಂದು ದೇವರುಗಳನ್ನ ನೀವು ಒಲಿಸ್ಕೊಂಡಿದ್ದೀರಾ, ನಿಮ್ಮ ಪ್ರಾರ್ಥನೆಗೆ ದೇವರಿಲ್ಲ ಅನ್ನೋದಿಲ್ಲ ಅಂತ ಹೇಳಿದಾಗ ವಿಶ್ವಾಮಿತ್ರ ಪ್ರಶಾಂತನಾಗೆ ನುಡಿತಾನೆ, ಆಯಸ್ಸು ಮುಗಿದ ಮೇಲೆ ಬದುಕ್ಸೋಕ್ಕಾಗೋದಿಲ್ಲ ಮಾಧವಿ ಅಂತ. ಆಗ ಮಾಧವಿ ಹೇಳ್ತಾಳೆ, ಹಾಗಾದರೆ ನಿಮ್ಮ ತಪಸ್ಸಿನ ಫಲ ಇಷ್ಟೇನಾ, ಅದರಿಂದ ಯಾರಿಗೂ ಪ್ರಯೋಜನವೇ ಇಲ್ಲ ಅಂತ ಅನ್ನೋದಾದರೆ ಅಂಥದ್ದು ಇತ್ತೇನು ಸಾರ್ಥಕ ಅಂತ ಕೂಗಾಡ್ತಾಳೆ. ಜೊತೆಗೆ ಯದು ಮಾಡಿರೋ ತಪ್ಪೇನು, ನಿರ್ಮಾಲ್ಯದ ಪುಷ್ಪದ ಥರ ಇದ್ದ ಅವನು, ದೇವ್ರು ಯಾಕೆ ಅವನನ್ನು ಕರ್ಕೊಂಡ, ಪಾಪಿಗಳಾದವರು ಇನ್ನೂ ಭೂಮಿ ಮೇಲಿದ್ದಾರಲ್ಲ ಅಂತ ಗೋಳಾಡ್ತಾಳೆ. ಆಗ ವಿಶ್ವಾಮಿತ್ರ ಹೇಳ್ತಾನೆ, ನೋಡು, ಪುಣ್ಯಾತ್ಮರು ಈ ಜಗತ್ತಲ್ಲಿ ಹೆಚ್ಚು ಕರ್ಮ ಮಾಡಬೇಕಾಗಿಲ್ಲ, ಇವನು ಪುಣ್ಯಾತ್ಮ, ಹಾಗಾಗಿ ಬೇಗ ಹೋದ. ಮಾಧವಿ, ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊ, ಒಳಗಡೆ ಹೋಗಿ ಮಲ್ಕೋ, ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡೋದಕ್ಕೆ ಪ್ರಯತ್ನ ಮಾಡು, ನಮ್ಮ ಕೆಲಸಕ್ಕೆ ಅಡ್ಡಿ ಬರಬೇಡ ಅಂಥೇಳಿ ವಿಶ್ವಾಮಿತ್ರ ಹೇಳ್ತಾನೆ. ಆಗ ಮಾಧವಿ ವಿಧಿ ಇಲ್ಲದೆ ಒಳಗಡೆ ಹೋಗಲೇಬೇಕಾಗತ್ತೆ.
ಹೊರಗಡೆ ಕತ್ತಲಾಗ್ತಾ ಬಂದಿರುತ್ತೆ. ದಟ್ಟ ಕತ್ತಲಾಗೋ ಹೊತ್ತಿಗೆ ಚಿತೆಯ ಬೆಂಕಿ ಮೇಲೆದ್ದೆಳೆದು ಮಾಧವಿಗೆ ಕಾಣಿಸುತ್ತೆ. ಅವಳು ತಲೆ ತಲೆಯನ್ನು ಬಡ್ಕೊಳ್ತಾಳೆ. ಅಯ್ಯೋ, ನಿನ್ನ ಬದಲು ನನ್ನಂತಹ ಪಾಪಿ ಸತ್ತಿದ್ರೆ ಚೆನ್ನಾಗಿರ್ತಿತ್ತು ಯದು ಅಂತ ಗೋಳಾಡ್ತಾಳೆ. ಅವಳ ದುಃಖ ಕಡಿಮೆ ಆಗೋದೇ ಇಲ್ಲ. 2-3 ದಿನ ಆದರೂ ಕೂಡ ಅವಳು ಯಾರ ಜೊತೆಗೂ ಮಾತಾಡೋದಿಲ್ಲ. ಸುಮಾರು 4-5 ದಿನ ಆದಮೇಲೆ ಮನಸ್ಸು ಸ್ವಲ್ಪ ಶಾಂತವಾಗುತ್ತೆ. ವಿಶ್ವಾಮಿತ್ರನನ್ನು ಕೇಳ್ತಾಳೆ ಅವಳು, ಯದು ತಂದೆ ತಾಯಿಗೆ ನೀವು ಹೇಳಿ ಕಳಿಸಲ್ವೇ ಅಂತ. ಆಗ ವಿಶ್ವಾಮಿತ್ರ ಹೇಳ್ತಾನೆ, ಏನು ಅವಸರ, ಪಲ್ಲವ ರಾಜ್ಯದಿಂದ ಯಾರಾದರೂ ಬರ್ತಿರ್ತಾರೆ, ಆವಾಗ ಹೇಳಿ ಕಳಿಸೋಣ. ಒಂದು ವೇಳೆ ಈಗ ಸುದ್ದಿ ತಿಳಿಸಿದ್ರು ಏನು ಪ್ರಯೋಜನ? ಬಂದವರು ಅಳೋದು ಬಿಟ್ಟು ಮಗನ ಮುಖ ಸಿಕ್ಕತ್ತಾ ಅವ್ರಿಗೆ? ಅಲ್ಲದೆ ಅವ್ರಿಗಿನ್ನೂ 4-5 ಜನ ಮಕ್ಕಳಿದ್ದಾರೆ. ಇಂತಹ ಸಮಯದಲ್ಲಿ ಆವೇಶ ಅನ್ನೋದು ಸರಿಯಲ್ಲ, ಸಮಚಿತ್ತದಿಂದ ದುಃಖವನ್ನು ಸ್ವೀಕರಿಸಬೇಕು ಅಂಥೇಳಿ ಸಮಾಧಾನ ಮಾಡ್ತಾನೆ. ಯದು ಸತ್ತ ಮೇಲೆ ಮಾಧವಿಯ ಪಾಲಿಗೆ ಆಶ್ರಮ ತುಂಬ ಬೋಳು ಸುರಿದ ಹಾಗೆ ಅನಿಸುತ್ತೆ. ಜೀವನದ ಮೇಲೆ ಆಸಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಇದು ಸಾಲದು ಅನ್ನೋ ಹಾಗೆ ಅವಳಿಗೆ ದಿನಗಳು ತುಂಬ್ತಾ ಬಂದಿರುತ್ತೆ. ಆಗಾಗ ಸಣ್ಣದಾಗಿ ಹೊಟ್ಟೆ ನೋವು ಕೂಡ ಅವಳನ್ನು ಕಾಡ್ಸೋಕ್ಕೆ ಶುರು ಆಗುತ್ತೆ. ಒಮ್ಮೆ ವಿಶ್ವಾಮಿತ್ರ ಕೇಳ್ತಾನೆ, ಹೆರಿಗೆಗೆ ಸಹಾಯ ಮಾಡೋಕ್ಕೆ ಯಾರಾದರೂ ಹೆಂಗಸರನ್ನು ಕರೆಸೋಣವಾ ಅಂತ. ಆಗ ಮಾಧವಿ ಹೇಳ್ತಾಳೆ, ಯಾರೂ ಬೇಡ, ದೇವರು ಮಾಡಿಸಿದ ಹಾಗಾಗಲಿ ಅಂತ. ಸರಿ ಅಂದು ಅಧ್ಯಯನ ಶಾಲೆಯ ಪ್ರವಚನ ಮುಗಿಸಿ ಶಿಷ್ಯರೆಲ್ಲರೂ ಊಟದ ಶಾಲೆಗೆ ಹೊರಡ್ತಾರೆ. ಆಗ ಮಾಧವಿ ಇದ್ದಕ್ಕಿದ್ದ ಹಾಗೆ ವಿಶ್ವಾಮಿತ್ರನನ್ನು ಕೇಳ್ತಾಳೆ, ನಿಜವಾದ ಮುನಿ ಅಂದರೆ ಹೇಗಿರಬೇಕು ಅಂತ. ಅವಳ ಪ್ರಶ್ನೆ ಕೇಳಿ ವಿಶ್ವಾಮಿತ್ರನಿಗೆ ಒಂದು ಕ್ಷಣ ಏನು ಹೇಳೋಕ್ಕೂ ತೋಚಲ್ಲ. ನಿಂಗೂ ಈ ಪ್ರಶ್ನೆಗೂ ಯಾವುದೇ ಸಂಬಂಧ ಇಲ್ಲ, ಆದರೂ ಹೇಳ್ತೀನಿ ಕೇಳಿಸ್ಕೊ. ಮುನಿ ಅನ್ನೋನು ನಿರ್ದ್ವಂದ್ವನಾಗಿರಬೇಕು. ಅಂದರೆ ಶೀತ ಆಗಲಿ ಉಷ್ಣ ಆಗಲಿ, ಸುಖ ದುಃಖ ಆಗಲಿ, ಮಾನ ಅಪಮಾನ ಆಗಲಿ, ಜಯ ಅಪಜಯ, ನಿಂದನೆ ಸ್ತುತಿ ಏನು ಬಂದರೂ ಕೂಡ ಏಕಪ್ರಕಾರವಾಗಿ ಸ್ವೀಕಾರ ಮಾಡೋ ಅಂಥವನೇ ನಿಜವಾದ ಮುನಿ ಅಂತೇಳಿ ಹೇಳ್ತಾನೆ. ನಿಮಗೆ ಈ ಥರದ ಮನೋಧರ್ಮ ಇದೆಯಾ ಅಂತ ಕೇಳಕ್ಕೆ ಅಂತ ಹೊರಟವಳು ಬೇಡ ಅನಿಸಿ ಸುಮ್ಮನಾಗ್ಬಿಡ್ತಾಳೆ. ಅವಳ ಮನಸ್ಸು ಇನ್ನೊಂದು ಪ್ರಶ್ನೆಯನ್ನು ಕೇಳಬೇಕು ಅಂತ ಬರ್ತಾ ಇರುತ್ತೆ. ಅದೇನು ಅಂದರೆ, ತಪಸ್ಸು ಅನ್ನೋದನ್ನು ಹೇಗೆ ಮಾಡಬೇಕು ಅಂತ. ಕೊನೆಗೆ ಕೇಳೇ ಬಿಡ್ತಾಳೆ. ಆಗ ವಿಶ್ವಾಮಿತ್ರ ಹೇಳ್ತಾನೆ, ಅದು ಒಂದೆರಡು ದಿನದಲ್ಲಿ ಸಾಧನೆ ಮಾಡುವಂಥದ್ದಲ್ಲ, ತಿಂಗಳುಗಟ್ಟಲೆ ನಾನು ಎರಡು ತೋಳನ್ನು ಮೇಲಕ್ಕೆ ಎತ್ತಿ ನಿರಾಧಾರವಾಗಿ ನಿಂತ್ಕೊಂಡು ತಪಸ್ಸು ಮಾಡಿದ್ದೀನಿ. ಬೇಸಿಗೆಯಲ್ಲಿ ಪಂಚಾಗ್ನಿ ಮಧ್ಯೆ, ಮಳೆಗಾಲದಲ್ಲಿ ನಿರಾವಣ ಪ್ರದೇಶದಲ್ಲಿ, ಚಳಿಗಾಲದಲ್ಲಿ ಜಲಮಧ್ಯ ಪ್ರದೇಶದಲ್ಲೂ ಕೂಡ ಘೋರ ತಪಸ್ಸನ್ನು ಮಾಡಿದ್ದೀನಿ ಅಂತ ಹೇಳ್ತಾನೆ.
ತಪಸ್ಸು ಮಾಡಿದ್ರೆ ನನಗೂ ಜಿತೇಂದ್ರಿಯತ್ವ ಉಂಟಾಗುತ್ತಾ ಅಂತ ಕೇಳ್ತಾಳೆ. ಆಗ ಅವನು ಹೇಳ್ತಾನೆ, ಯಾಕಾಗಬಾರ್ದು, ಸಾಧನೆ ಸಿದ್ಧಿ ಅನ್ನೋದಕ್ಕೆ ಹೆಣ್ಣು ಗಂಡು ಅನ್ನೋ ಭೇದ ಇಲ್ಲ, ಆದರೆ ಅಷ್ಟೊಂದು ಹಠ ನಿನ್ನಲ್ಲಿ ನಿಜವಾಗ್ಲೂ ಇದೆಯಾ ಅಂತ ನಗುತ್ತಾನೆ. ಆಗ ಅವಳು ಹೇಳ್ತಾಳೆ, ಗೊತ್ತಿಲ್ಲ, ನನಗಂತೂ ಈ ಭೂಮಿನೇ ಬೇಡ ಅನಿಸ್ಬಿಟ್ಟಿದೆ ಅಂತ ಹೇಳಿದಾಗ ವಿಶ್ವಾಮಿತ್ರ ನಗುತ್ತಾನೆ, ಇದು ಸಹವಾಸ ದೋಷ ಅಂತ ಹೇಳ್ತಾನೆ. ಅಲ್ಲಿಂದ 3 ದಿನದ ಹೊತ್ತಿಗೆ ಮಾಧವಿಗೆ ಹೆರಿಗೆ ಬೇನೆ ಪ್ರಾರಂಭ ಆಗತ್ತೆ. ಅಗತ್ಯವಾದ ಬಟ್ಟೆ ಬರೆಗಳನ್ನು ಅವಳು ಹೊಂದಿಸ್ಕೊತಾಳೆ. ಅವಳು ಇದ್ದಂತಹ ಅತಿಥಿ ಶಾಲೆಯ ಬಾಗಿಲನ್ನು ಮುಚ್ಕೊಳ್ತಾಳೆ. ಅವಳ ನರಳಾಟದ ಧ್ವನಿ ಕೇಳಿ ಶಿಷ್ಯರೆಲ್ಲರಿಗೂ ಭಯ ಆಗುತ್ತೆ. ಮನುಸ್ವತ ಮತ್ತು ಇನ್ನೊಬ್ಬ ಸುಪರ್ಣ ಇವರುಗಳು ಕೂಡ ಯದುವಿನ ಹಾಗೆ ಭಗವತಿ ಸತ್ರೇನು ಗತಿ ಅಂತ ಭಯಪಡ್ತಾರೆ. ಆದರೆ ವಿಶ್ವಾಮಿತ್ರ ಹೊರಗಡೆ ಪ್ರಶಾಂತವಾಗಿ ಕಾಣಿಸ್ತಿರ್ತಾನೆ, ಆದರೆ ಅವನ ಮನಸ್ಸು ಅಗ್ನಿಕರ್ಮದಲ್ಲಾಗಲಿ ಪ್ರವಚನದಲ್ಲಾಗಲಿ ಮನಸ್ಸೇ ಇರೋದಿಲ್ಲ. ನಾವು ಬನ್ನಿ ಅಂತ ಕರೆದಾಗ ನೀವು ಒಳಗೆ ಬನ್ನಿ ಅಂತ ಮಾಧವಿ ಹಿಂದೆನೇ ಹೇಳಿರ್ತಾಳೆ ಅವನಿಗೆ. ಸಂಜೆ ಹೊತ್ತಿಗೆ ಅವಳಿಗೆ ನೋವು ಹೆಚ್ಚಾಗುತ್ತೆ. ವಿಶ್ವಾಮಿತ್ರ ಬಾಗಿಲ ಹತ್ರನೇ ಬಂದು ನಿಂತ್ಕೊಳ್ತಾನೆ. ಸ್ವಲ್ಪ ಹೊತ್ತಲ್ಲೇ ಮಾಧವಿ ದೊಡ್ಡದಾಗಿ ಚೀರೋ ಧ್ವನಿ ಕೇಳುತ್ತೆ, ಮಗುವಿನ ಅಳುವಿನ ಧ್ವನಿನೂ ಕೂಡ ಕೇಳುತ್ತೆ. ಅದಾಗಿ ಸ್ವಲ್ಪ ಹೊತ್ತಾದಮೇಲೆ ಒಳಗೆ ಬನ್ನಿ ಅಂತ ಮಾಧವಿ ಕ್ಷೀಣ ಧ್ವನಿಯಲ್ಲಿ ವಿಶ್ವಾಮಿತ್ರನನ್ನು ಕರೀತಾಳೆ. ವಿಶ್ವಾಮಿತ್ರ ಒಳಗೆ ಬರ್ತಾನೆ. ಹೊರಗಡೆ ಬಿದ್ದಿದ್ದಂತಹ ಗಂಡು ಮಗುವನ್ನು ನೋಡ್ತಾನೆ. ಅವನ ಕಣ್ಣು ಅರಳುತ್ತೆ. ಆಗ ಮಾಧವಿ ಹೇಳ್ತಾಳೆ, ಬಿಸಿ ನೀರನ್ನು ತರಿಸಿ ಮಗು ಹೊಕ್ಕಳು ಕೊಯ್ದು ಎತ್ಕೊಳ್ಳಿ ಅಂತ. ಮನುಸ್ವತ ಕುದಿಯುವ ನೀರನ್ನು ಚೂರಿ ಒಂದನ್ನು ತಂದು ಬಾಗಿಲಿನ ಹೊರಗಡೆಗೆ ಇಡ್ತಾನೆ. ಅದನ್ನು ಎತ್ಕೊಂಡು ವಿಶ್ವಾಮಿತ್ರ ಹೊಕ್ಕಳನ್ನು ಕೊಯ್ತಾನೆ. ನಾರೊಂದನ್ನು ಅದಕ್ಕೆ ಬಿಗಿದು ಮಗುವನ್ನು ಬಟ್ಟೆಯಲ್ಲಿ ಸುತ್ತಿ ದರ್ಬೆಯ ಹಾಸಿಗೆ ಮೇಲೆ ಮಲಗಿಸ್ತಾನೆ. ಅಷ್ಟಮಿ ದಿವಸ ಈ ಮಗು ಹುಟ್ಟಿದ್ರಿಂದ ಅದಕ್ಕೆ ಅಷ್ಟಕ ಅಂತ ಹೇಳ್ಬಿಟ್ಟು ನಾಮಕರಣ ಮಾಡ್ತಾನೆ. ಜೊತೆಗೆ ಮಗುವಿನ ಜಾತಕ, ಕುಂಡಲ ಇತ್ಯಾದಿಗಳನ್ನು ಅಭ್ಯಾಸ ಮಾಡಿ ಇವನು ಮುಂದೆ ದೊಡ್ಡ ಋಷಿ ಆಗ್ತಾನೆ ಅಂತ ಭವಿಷ್ಯವನ್ನು ಕೂಡ ನುಡಿತಾನೆ. ಆದರೆ ಮಾಧವಿಗೆ ಭವಿಷ್ಯದ ಬಗ್ಗೆ ಏನು ಚಿಂತೆನೂ ಇರೋದಿಲ್ಲ. ಮಗುವನ್ನು ನೋಡ್ಕೊಳ್ಳೋಕ್ಕೆ ಯಾವುದೇ ದಾಸಿ ಅಲ್ಲಿ ಇರಲಿಲ್ಲ. ಹಾಗಾಗಿ ಅದರ ಆರೈಕೆಯ ಸಕಲ ಹೊಣೆನೂ ಈಗ ಅವಳ ಮೇಲೆ ಬಿದ್ದಿರುತ್ತೆ. ಮಗುವಿಗೆ ಸ್ನಾನ ಮಾಡಿಸೋದು, ಹಾಲು ಉಡಿಸೋದು, ಆಡಿಸೋದು ಇವೆಲ್ಲ ಅವಳಿಗೆ ಹಿಗ್ಗಿನ ಕೆಲಸವಾಗಿರುತ್ತೆ. ಬಾಣಂತಿಯಾದ ಅವಳಿಗೂ ಕೂಡ ಔಷಧೋಪಚಾರ ಮಾಡ್ಕೋಬೇಕಲ್ಲ. ಹಿಂದೆ ವೃದ್ಧದಾಸಿಯರು ಮಾಡಿಕೊಟ್ಟಿದ್ದಂತಹ ಕಷಾಯಗಳು, ಬೇರು, ಮೂಲಿಕೆಗಳು ಇವುಗಳನ್ನೆಲ್ಲ ಮನುಸ್ವತನಿಂದ ತರಿಸ್ಕೊಳ್ತಾಳೆ. ಅವನು ಕೂಡ ಸಂತೋಷದಿಂದಲೇ ಕಷಾಯವನ್ನು ತಯಾರು ಮಾಡಿ ಕೊಡ್ತಾನೆ. ಆಶ್ರಮದಲ್ಲೆಲ್ಲ ಈಗ ಹೊಸ ಕಳೆ ಮೂಡುತ್ತೆ. ಶಿಷ್ಯರೆಲ್ಲರಿಗೂ ಕೂಡ ಬಿಡುವಾದ ತಕ್ಷಣ ಅವರು ಮಗುವನ್ನು ಅಂಗೈಯಲ್ಲಿ ಎತ್ತಿ ಆಟ ಆಡಿಸ್ತಾ ಇರ್ತಾರೆ. ಅಗ್ನಿ ಕಾರ್ಯದ ಸಮಯದಲ್ಲಿ, ಪ್ರವಚನ ಅಥವಾ ಅಧ್ಯಯನದ ಸಮಯದಲ್ಲಿ ಮಾತ್ರ ಮಗು ಅತ್ತದ್ದು ಕೇಳಿಸಿದ್ರೆ ಎಲ್ಲರೂ ಆ ಕಡೆನೇ ದೃಷ್ಟಿ ಹಾಯಿಸ್ತಾ ಇರ್ತಾರೆ. ಅಷ್ಟೊತ್ತಿಗೆ ಹೀಗೆ ದಿನಗಳು ಆನಂದವಾಗಿ ಕಳೆಯೋ ಸಮಯ ಬಂದು ಮಗುಗೆ 2 ತಿಂಗಳಾಗೋ ಹೊತ್ತಿಗೆ ಗಾಲವ ಮತ್ತೆ ಬರ್ತಾನೆ.
ಇನ್ನೊಂದು ತಿಂಗಳಾದರೂ ಕಳೀಲಿ, ಅಷ್ಟು ಹೊತ್ತಿಗೆ ಮಗು ಇನ್ನಷ್ಟು ದೊಡ್ಡದಾಗಿರುತ್ತೆ, ಆಮೇಲೆ ಮಾಧವಿನ ಕರ್ಕೊಂಡು ಹೋಗು ಅಂತ ವಿಶ್ವಾಮಿತ್ರ ಅವನನ್ನು ಕಳಿಸ್ಕೊಡ್ತಾನೆ. ಇಲ್ಲಿವರೆಗೂ ಹತೋಟಿಯಲ್ಲಿದ್ದಂತಹ ಮಾಧವಿ ಮನಸ್ಸು ಮತ್ತೆ ಆರೋಗ್ಯ ಕಳ್ಕೊಂಡಂಗಾಗತ್ತೆ. ಮಾತು ಮಾತಿಗೂ ಎಲ್ಲರ ಮೇಲೂ ರೇಗೋ ಹಾಗಾಗತ್ತೆ. ಈಗಾಗಲೇ 3 ಜನ ಮಕ್ಕಳನ್ನು ಬಿಟ್ಟು ಬಂದಿದ್ದೀನಿ, ಇದೊಂದಾದ್ರೂ ಉಳಿಸ್ಕೋಬೇಕು ಅನ್ನೋ ಹಂಬಲ ಅವಳಿಗೆ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ಯೋಚನೆ ಮಾಡ್ತಾ ಒಂದು ದಿವಸ ವಿಶ್ವಾಮಿತ್ರನನ್ನು ಕೇಳ್ತಾಳೆ, ಇಲ್ಲಿ ಮಗುನ ಸಾಕೋಕ್ಕೆ ಯಾವುದೇ ಒಂದು ಹೆಣ್ಣು ಜೀವನೂ ಇಲ್ಲ, ಮಗುನ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ. ಆದರೆ ಅವನು ಒಪ್ಪೋದಿಲ್ಲ, ಬೇಡ, ಈ ಮಗುವನ್ನು ನಾನು ಮಹಾಮುನಿಯನ್ನಾಗಿ ಮಾಡ್ತೀನಿ, ಅವನು ನನ್ನಲ್ಲೇ ಇರಲಿ ಅಂತ. ಆಗ ಮಾಧವಿ ಕೇಳ್ತಾಳೆ, ಹಾಗಾದರೆ ಈ ಮಗು ಮೇಲೆ ನಂದೇನೂ ಅಧಿಕಾರ ಇಲ್ವಾ ಅಂತ. ವಿಶ್ವಾಮಿತ್ರ ಹೇಳ್ತಾನೆ, ಇಲ್ಲ, ನೀನು ಬರೀ ಪಾತ್ರವಾಗಿದ್ದವಳು, ಜೀವಕ್ಕೆ ಬೇರು ಮುಖ್ಯ, ಬೇರು ಬೆಳೆಯೋವರೆಗೂ ಮಣ್ಣು ಬೇಕು, ಆಮೇಲೆ ಒಂದು ಮಣ್ಣಿನಿಂದ ಇನ್ನೊಂದು ಮಣ್ಣಿಗೆ ಅದನ್ನು ಬದಲಾಯಿಸಿದ್ರೂ ಕೂಡ ಬೇರು ಜೀವಂತವಾಗಿರುತ್ತೆ, ನೀನು ಬರೀ ಮಣ್ಣು ಇದ್ದ ಹಾಗೆ, ಮಣ್ಣಿಗೆ ಚಿಗುರಿನ ಮೇಲೆ ಯಾವುದೇ ಅಧಿಕಾರ ಇಲ್ಲ ಅಂಥೇಳಿ ಹೇಳ್ತಾನೆ. ಮಾಧವಿಗೆ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತವೆ. ಇನ್ನು ಮಕ್ಕಳ ಮೇಲೆ ಮೋಹ ಬೇಡ ನನಗೆ, 3 ಜನರನ್ನು ಈಗಾಗಲೇ ಬಿಟ್ಟು ಬಂದಿದ್ದೀನಿ, ಈ ಮಗುವನ್ನು ಕೊಡಿ ಅಂತ ನಾನು ಕೇಳಿದ್ದೆ ದೊಡ್ಡ ತಪ್ಪಾಯಿತು, ಈ ವಾಂಛಲ್ಯವನ್ನೇ ನಾನು ತೊರಿಬೇಕು ಅಂಥೇಳಿ ಗಟ್ಟಿ ಮನಸ್ಸನ್ನು ಮಾಡಿಕೊಂಡು ಸುಮ್ಮನಾಗ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರಗಳು.